ಜಮೀನು ಪ್ಲಸ್ ಇತರ ಜಮೀನುಗಳು ಒಟ್ಟು ನಂತರ ದಾಖಲೆ ಇದ್ದಾವೆ ಒಂದು ಐವತ್ತು ಅರವತ್ತು ಸರ್ವೆ ನಂಬರ್ ಜಮೀನನ್ನು ಭೂಸ್ವಾಧೀನ ಮಾಡುವಂಥದಕ್ಕೆ ನೋಟಿಫೈ ಮಾಡ್ತಾರೆ ಫೋರ್ ಒನ್ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಜನರಿಗೆ ಸೈಟ್ ಸೈಟ್ ನ ಕೊಡುವಂಥದಕ್ಕೆ ರೈತರ ಕೃಷಿ ಜಮೀನುಗಳನ್ನ

ಸಿಕ್ಸ್ ಒನ್ ನೋಟಿಫಿಕೇಶನ್ ಆಗುತ್ತೆ ಅವಾರ್ಡ್ ಆಗುತ್ತೆ ದುಡ್ಡು ಮೂರು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ದುಡ್ಡು ಅವಾರ್ಡ್ ಆಗುತ್ತೆ ಆ ದುಡ್ಡನ್ನ ಕೊಡುವಂಥದಕ್ಕೆ ನೋಟಿಸ್ ಕೊಡುವಂಥದಕ್ಕೆ ದೇವರಾಜ್ ಅವರು ಸಿಗಲ್ಲ ಮಲ್ಲಯ್ಯ ಅಂತ ಅವ್ರ ತಂದೆ ಅವ್ರ ಅಣ್ಣ ಇರ್ತಾರೆ ಅವರಿಗೆ ನೋಟಿಸ್ ಕೊಟ್ಟು ಬರ್ತಾರೆ ಇವರು ಆ ಕಾಪಿನ ನಂತರ ಇದೆ ಅವಾರ್ಡ್ ನೋಟಿಸ್ ಇಲ್ಲಿದೆ ಇವರು ರೈತರು ಯಾವ ಸರ್ವೆ ನಂಬರ್ ದುಡ್ಡನ್ನ ಹಣವನ್ನ ಪಡೆಯುವಂಥದಕ್ಕೆ ರೆಫ್ಯೂಸ್ ಮಾಡ್ತಾರೆ ಅದನ್ನ ಕೋರ್ಟಲ್ಲಿ ಅಲ್ಲಿ ಅವಕಾಶ ಇದೆ ಈ ದುಡ್ಡನ್ನ ತಗೊಂಡೋಗಿ ಕೋರ್ಟ್ ಅಲ್ಲಿ ಇಡ್ತಾರೆ ಮೂರು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ಕೋರ್ಟ್ ಅಲ್ಲಿ ತಗೊಂಡೋಗಿ ಇಡ್ತಾರೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಸರ್ವೆ ನಂಬರ್ ಫೋರ್ ಸಿಕ್ಸ್ ಫೋರ್ ಕುಮಾರಸ್ವಾಮಿ ಅವರೇ ನೀವು ಮುಖ್ಯಮಂತ್ರಿಗಳಾಗಿದ್ದೀರಿ ನಿಮಗೆ ಎಲ್ಲಾ ದಾಖಲೆಗಳನ್ನು ತಕೊಂಡು ಮೈಸೂರಿನಿಂದ 2 ಓವರ್ಸುದ ಯಾವ ಸ್ಟಾರ್ ಹೋಟ್ ನಲ್ಲಿ ಟ್ಯೂಷನ್ ಕೊಟ್ರಲ್ಲ ನಿಮಗೆ ಟ್ಯೂಷನ್ ಆಗ ಟ್ಯೂಷನ್ ಕೊಡುವಂತ ಮೇಷ್ಟ್ರು ಸರಿಯಾಗಿರಬೇಕು ಫುಲ್ ಫುಲ್ ಟ್ಯೂಷನ್ ಕೊಡ್ತಾವ್ರೆ ನಿಮಗೆ ದಯಮನಿಡಿ ಒಂದನ್ನ ಕ್ಲಾರಿಫೈ ಮಾಡೋಂತದ್ದು ಇಷ್ಟಪಡ್ತೀನಿ ನಿಮಗೆ ಬಹಳ ಯಾಕಂದ್ರೆ ಎಲ್ಲ ಮಾಧ್ಯಮದಲ್ಲಿ ಅದೇ ಎಂಡಿಂಗ್ ಬಂದಿದೆ ಸತ್ಯ ವ್ಯಕ್ತಿಗೆ ಡಿ ನೋಟಿಫೈ ಆಗಿದ್ದೆ ಅंगे ಸತ್ಯ ವ್ಯಕ್ತಿ ಅಸಲಿ ಡಿ ನೋಟಿಫೈ ಆಗಿದೆ ಇಟ್ ಸಿಂಪಲ್ ಕಾಮನ್ ಸೆನ್ಸ್ ಎಲ್ಲ ಬಾರಿ ಮುಖ್ಯಮಂತ್ರಿಗಳಾಗಿದ್ರಿ ಕೇಂದ್ರ ಮಂತ್ರಿ ಆಗಿದ್ದೀರಿ ನಿಮ್ಮ ತಂದೆಯವರು ಪ್ರೈಮ್ ಮಿನಿಸ್ಟರ್ ಆಗಿದ್ರು ನೋಟಿಫೈ ಇಲ್ಲ ಡಿನೋಟಿಫೈ ಆಗುವಂಥದ್ದು ಹೆಸರ ಮೇಲೆ ಅಲ್ಲ ಸ್ವಾಮಿ ಸರ್ವೆ ನಂಬರ್ ಮೇಲೆ ಪ್ಲೀಸ್ ಕೀಪ್ ದಿಸ್ ಇನ್ ಮೈಂಡ್ ಅಂಡರ್ಸ್ಟ್ಯಾಂಡಿಂಗ್ ಯಾರು ಟ್ಯೂಷನ್ ಕೊಡ್ತಾನಲ್ಲ ನಿಮಗೆ ಅವನ ಕ್ರಾಸ್ ಕ್ವಶನ್ ಮಾಡಿ ಹೆಸರ ಮೇಲೆ ಅಲ್ಲ ಡಿನೋಟಿಫೈ ಆಗೋದು ಸರ್ವೆ ನಂಬರ್ ಮೇಲೆ ಇಂತ ಇಂಥ ಸರ್ವೆ ನಂಬರ್ ಜಮೀನನ್ನು ನಾವು ನೋಟಿಫೈ ಮಾಡಿದ್ದೀವಿ ಅಂತ ಅವರು ಪ್ರಕಟಣೆ ಮಾಡ್ತಾರೆ ಸರ್ವೆ ನಂಬರ್ ವಿಸ್ತೀರ್ಣ ಮತ್ತೆ ಎಷ್ಟು ಕುಂಟೆ ಅನ್ನುವಂತದ್ದು ನೋಡಿ ನೋಡಿ ಇಲ್ಲಿ ಇದೆ ಇಲ್ಲಿದೆ ನೋಡಿ ಇದೆಲ್ಲಾ ಹೆಸರುಗಳು ಇದೆ ದಯಮನಿ ತೋರಿಸಿ ಇಲ್ಲಿದೆ ನೋಡಿ ಕುಮಾರ್ ಸ್ವಾಮಿ ಅವರ ರೆಕಾರ್ಡ್ ನಿಮಗೆ ಕಳಿಸ್ಕೊಡ್ತೀನಿ ಪರ್ಟಿ ಕಳಿಸ್ಕೊಡ್ತೀನಿ ಕೆಲವು ನಿಮ್ಮ ಎಸ್ ಅವರು ಮೀಡಿಯಾ ಟ್ಯೂರ್ ಸೇರಿ ಟೈಪ್ ಮಾಡಿರುವಂತ ದಾಖಲೆಗಳು ಇದರಗಡೆ ಮಾಡ್ಬಾರ್ದೆ ಅಯ್ಯೋ

ಸತ್ತೋಗಿರುವಂಥ ವ್ಯಕ್ತಿ ಹೆಸರಲ್ಲಿ ಡಿನೋಟಿಫೈ ಆಗಿರುವಂಥದ್ದು ಅಲ್ಲ ಅರ್ಜಿ ಕೊಡುವಂಥ ವ್ಯಕ್ತಿ ದೇವರಾಜು ಇನ್ನೂ ಬದುಕಿದ್ದಾರೆ ಅವರು ಅವರು ಆ ಜಮೀನನ್ನು ಡಿನೋಟಿಫೈ ಮಾಡಬೇಕಾದ್ರೆ ಆ ನೋಟಿಫೈ ಮಾಡುವಂಥ ಸಂದರ್ಭದಲ್ಲಿ ನಿಂಗಾ ಹೆಸರಲ್ಲೇ ಇತ್ತದು ಆರ್ ಟಿ ಸಿ ಸ್ಟಿಲ್ ಹಿಂಗಾ ನೇಮ್ ಇದನ್ನೆಲ್ಲ ನಾವು ಹೇಳೋ ಅವಶ್ಯಕತೆ ಇಲ್ಲ ನೀವು ರಾಜಕೀಯವಾಗಿ ಸಿದ್ದರಾಮಯ್ಯನವ್ರನ್ನ ಸಿದ್ದರಾಮಯ್ಯನವ್ರ ಮನೆಯವ್ರನ್ನ ಕುಟುಂಬವ್ರನ್ನ ಹರಾಜು ಹಾಕುವಂಥ ಕೆಲಸವನ್ನು ಮಾಡ್ತಾ ಇರೋದನ್ನು ನಾನು ಒಬ್ಬ ಸ್ಪೋಕ್ಸ್ ಪರ್ಸನ್ನಾಗಿ ರೆಸ್ಪಾನ್ಸಿಬಲ್ ಸ್ಪೋಕ್ಸ್ ಪರ್ಸನ್ ಆಗಿ ಜನಸಾಮಾನ್ಯರಿಗೆ ತಿಳಿಸುವಂಥದಕ್ಕೆ ಬಂದಿದ್ದೀನಿ ನಾನು ನಮ್ಮದೇನಿತ್ತು ನೀವೇನಾದರೂ ಪ್ರಶ್ನೆ ಮಾಡಬೇಕಿರುವಂಥದ್ದಿದ್ದು ಎರಡು ಸಾವಿರದ ಹತ್ತರ ನಂತರ ಯಾಕೆಂದರೆ ಸೇ ಪಾರ್ವತಿ ಸಿದ್ದರಾಮಯ್ಯ ಸ್ಯಾ ಮೇಡಮ್ಗೆ ಬಂದಿರುವಂಥದ್ದು ಜಮೀನು ಎರಡು ಸಾವಿರದ ಹತ್ತರ ನಂತರ ಅದಾದ ಮೇಲೆ ಏನಾದರೂ ನಡೆದಿದ್ದು ದಯವಿಟ್ಟು ನೀವು ಕೇಳುವಂಥ ಕೆಲಸ ಆಗಬೇಕೇ ಹೊರತು ನೂರು ವರ್ಷದಿಂದ ಏನಾಗಿದೆ ಅನ್ನುವಂಥದ್ದು ಉತ್ತರ ಕೊಡುವಂಥದಕ್ಕೆ ಅಲ್ಲ ಬಟ್ ಸ್ಟಿಲ್ ಐ ಆಮ್ ಇಂಟ್ರೆಸ್ಟೆಡ್ ಇನ್ ಗಿವಿಂಗ್ ಕ್ಲಾರಿಫಿಕೇಶನ್ ಟು ದಿಸ್ ಬ್ಲಾಟ್ ಅಂಡ್ ಲೈಸ್ ಆಫ್ ಮಿಸ್ಟರ್ ಎಚ್ ಡಿ ಕುಮಾರಸ್ವಾಮಿ ಆ್ಯಂಡ್ ಪಿ ಲೀಡರ್ಸ್ ಸೊ ಇದು ಯಾವಾಗ ಇದು ಡಿನೋಟಿಫೈ ಆಗುತ್ತೆ ಕರ್ನಾಟಕ ರಾಜ್ಯ ಪತ್ರ ಇಲ್ಲಿದೆ ನೋಡಿ ಸರ್ ಡೇಟ್ ಹೇಳ್ತೀನಿ ಡಿನೋಟಿಫೈ ಆಗಿರುವಂಥ ಡೇಟು ಜೂನ್ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆಂಟು ಮೂರು ಎಕರೆ ಹದಿನಾರು ಕುಂಟೆ ಸರ್ವೆ ನಂಬರ್ ನಾನ್ನೂರ ನಾಲ್ಕು ದೇವರಾಜು ದೇವರಾಜವರು ಒಂದು ಪತ್ರ ಕೊಡ್ತಾರೆ ಡಿನೋಟಿಫೈ ಆಗುವ ಸಂದರ್ಭದಲ್ಲಿ ಒಂದು ಪತ್ರ ಕೊಡ್ತಾರೆ ಅದು ಸಾರಾಂಶ ಓದ್ತೀನಿ ನಾನು ಕುಮಾರಸ್ವಾಮಿ ಅವರೇ ದಯಮಾಡಿ ತಾವು ಕೇಳಿಸ್ಕೊಬೇಕು ಮೈಸೂರು ತಾಲೂಕು ದೇವನೂರು ಗ್ರಾಮದ ನಿವಾಸಿಯಾದ ಶ್ರೀ ಜೆ ದೇವರಾಜುರವರು ದಿನಾಂಕ ಮೂವತ್ತು ಹತ್ತು ಎರಡು ಸಾವಿರದ ಮೂರರ ಅರ್ಜಿಯಲ್ಲಿ ಸರ್ಕಾರದ ದಿನಾಂಕ ಹದಿನೆಂಟು ಐದು ಸಾವಿರದ ಒಂಬತ್ತು ಎಂಟರ ಕ್ರಮ ಸಂಖ್ಯೆ ಸೋಂಡಸೋ ಅಧಿಸೂಚನೆಯ ಕೆಸ್ರೇ ಗ್ರಾಮದ ಸರ್ವೆ ನಂಬರ್ ನಾನ್ನೂರ ಅರವತ್ನಾಲ್ಕರ ಮೂರು ಎಕರೆ ಹದಿನಾರು ಕುಂಟೆ ಮತ್ತು ಸರ್ವೆ ನಂಬರ್ ನಾನ್ನೂರ ಅರವತ್ತೆರಡು ಮೂವತ್ತೇಳು ಎಕರೆ ಕುಂಟೆ ಎಕರೆ ಜಮೀನನ್ನು ಭೂಸ್ವಾಧೀನದಿಂದ ಕೈಬಿಟ್ಟಿರುವುದರಿಂದ ಪಹಣಿಯಲ್ಲಿ ಮೂಲ ಖಾತೆದಾರರ ಹೆಸರನ್ನು ಕಲಂ ಒಂಬತ್ತರಲ್ಲಿ ಇಡುವಂತೆ ಕೋರಿದ್ದಾರೆ ಬನ್ನಿ ಮನೋ